Hi friends, welcome to Chaithra vlogs. ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ದೇವರ ಪೂಜೆಯ ದೇವರ ಆಶೀರ್ವಾದ ತಗೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಶೇಷ ಏನಂತ ಅಂದರೆ, ಇವತ್ತು ಗುರು ರಾಘವೇಂದ್ರ ಅವ್ರದ್ದು ಹುಟ್ಟಿದ ಹಬ್ಬ ಆಗಿರೋದ್ರಿಂದ ಈ ಥರ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಪ್ರಸಾದವಾಗಿ ಸಿಹಿ ಅವಲಕ್ಕಿ ಇಟ್ಟಿದ್ದೀನಿ, ಕಡೆ ನೀರಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ನನಗೆ ಇಷ್ಟು ಮಾಡೋಷ್ಟರಲ್ಲೇ ಏಳು ಗಂಟೆ ಆಗೇ ಬಿಡ್ತು. ಹಾಫ್ ಆನ್ ಅವರ್ ಬೇಗನೆ ಎದ್ದಿದ್ದೀನಿ, ಆದ್ರೂ ಕೂಡ ಇಷ್ಟು ಇಷ್ಟು ಮಾಡೋಷ್ಟರಲ್ಲೇ ನನಗೆ ಟೈಮ್ ಆಗಿಬಿಡ್ತು. ಏಕೆಂದರೆ ಬಂದು ಮತ್ತು ತಿಂಡಿ ಪ್ರಿಪೇರ್ ಮಾಡಬೇಕು, ಮತ್ತು ಇನ್ನೊಂದು ಶಿವನ ದೇವಸ್ಥಾನಕ್ಕೂ ನಾನು ನಲವತ್ತ ಎಂಟು ದಿನ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅಲ್ಲೂ ಹೋಗಬೇಕು, ಅಲ್ಲಿ ಬಂದು ನಾನು ತಿಂಡಿ ಪ್ರಿಪೇರ್ ಮಾಡಬೇಕಲ್ವಾ, ಅದಕ್ಕೇ ಆದಷ್ಟು ನನಗೆ ಗೊತ್ತು ಗೊತ್ತಿರೋಷ್ಟು ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಶಿವನ ದೇವಸ್ಥಾನಕ್ಕೆ ಬಂದೆ ನಾನು, ಆಲ್ರೆಡಿ ಏಳು ಗಂಟೆ ಆಗಿಬಿಡ್ತು. ಇಲ್ಲಿ ಒಂದು ಸ್ವಲ್ಪ ಲೇಟಾಗೇ ತೆಗೆಯೋದು ಬಾಗಿಲು. ಫಸ್ಟೆಲ್ಲ ನಾನು ಆರೂವರೆಗೆ ಬಂದು ಹಾಫ್ ಆನ್ ಅವರ್ ಕೂತ್ಕೊಂಡು ಹೋಗಿದ್ದೀನಿ. ಅಲ್ಲಿ ಮನೇಲಾದರೂ ಒಂದು ಸ್ವಲ್ಪ ಕೆಲಸನಾದರೂ ಮಾಡ್ಕೋಬೋದು, ಇಲ್ಲಿ ಬಂದು ಕೂತ್ಕೊಂಡ್ರೆ ನಾನು ಮಕ್ಕಳಿಗೆ ಒಂದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಈಗೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ಆಚೆ ಎಲ್ಲ. ಈಗ ನೋಡಿ ರಂಗೋಲಿ ಬಿಟ್ಟಿದ್ದಾರೆ. ನಾನು ಒಂದೊಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅಜ್ಜಿಗೆ. ಒಬ್ರು ಅಜ್ಜಿನೇ ಆಗ್ಲಿಂದನೂ ಇವಾಗ್ಲೂವರೆಗೂ ಅಜ್ಜಿನೇ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ದೇವರ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಒಂಥರ ಖುಷಿ ಆಯಿತು ಮನಸ್ಸಿಗೆ. ಇಲ್ಲಿ ಪ್ರಸಾದನೂ ಕೂಡ ಕೊಟ್ಟರು, ತಗೊಂಡು ಅಲ್ಲೇ ಬರ್ತಾ ಮಾರಮ್ಮನ ದೇವಸ್ಥಾನ ಕೈ ಮುಗಿದು ಹಾಗೇನೆ ಬರ್ತಾ ಬಾಳೆಹಣ್ಣು ತೊಗೊಬಂದಿದ್ದೆ ಹಸುಗೆ ಅಂತಲೇ. ಬಾಳೆಹಣ್ಣು ಕೊಟ್ಟು ಆಶೀರ್ವಾದ ತಗೊಂಡು ಮತ್ತು ಬಿಸ್ಕೆಟು ತಗೊಬರ್ತೀನಿ. ಅಲ್ಲಿ ಏಕ ಬೀದಿ ನಾಯಿಗಳಿರ್ತದೆ, ಅದನ್ನು ನಾನು ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಪಾಪ ಅವು ಭಯ ಪಡ್ತಾಯಿದ್ವು. ಅದಕ್ಕೆ ಹಾಕ್ಬಿಟ್ಟು ಈ ಕಡೆ ಬಂದು ಒಂದು ಐದು ನಿಮಿಷ ರೆಸ್ಟ್ ತೊಗೊಂಡು ಮೇಲೆ ಬಂದಿದ್ದೀನಿ ಕಾಳು ತೊಗೊಂಡು. ಯಾಕೆ ಅಂತ ಅಂದರೆ ಇಲ್ಲಿ ಕಾಗೆಗಳು ಮತ್ತು ಪಕ್ಷಿಗಳು ಇಲ್ಲಿ ನಮ್ಮ ಟ್ಯಾಂಕ್ ಹತ್ರ ಕೂತ್ಕೊಳ್ಳುತ್ತೆ. ಅದಕ್ಕೆ ನೀರು ಇಟ್ಬಿಟ್ಟು ಕಾಳು ಇಟ್ಬಿಟ್ಟು ಈ ಕಡೆ ಕೆಳಗಡೆ ಬಂದು ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ಒಣೆ ಹಾಕಿ ನೋಡ್ತಾ ಇರ್ಬೋದು. ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಇಷ್ಟೊಂದು ಕೊಬ್ಬರಿ ಏನಕ್ಕೆ ಒಣೆ ಹಾಕಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಈ ಕಡೆ ಬಂದು ಗಿಡಗಳಿಗೆಲ್ಲ ನೀರು ಹಾಕ್ದೆ, ಒಂದು ಐದು ಪಾಟ್ ಇಟ್ಕೊಂಡಿದ್ದೀನಿ. ವೀಳ್ಯದೆಲೆ ಆಗಿರ್ಬೋದು, ಕರಿಬೇವಿನ ಸೊಪ್ಪಾಗಿರ್ಬೋದು, ಮತ್ತು ಒಂದು ಮೂರು ಗಿಡ ಹೂವು ಗಿಡ ಹಾಕ್ಕೊಂಡಿದ್ದೀನಿ. ಈ ಕಡೆ ಅದು ಅದೇನೋ ಕಿಡ್ನಿ ಸ್ಟೋನ್ಗೆ ಒಳ್ಳೇದಂತೆ, ನನಗೂ ಅಷ್ಟು ಗೊತ್ತಿಲ್ಲ. ಯಾರೋ ಹೇಳಿದ್ರು ನಮ್ಮ ಮನೆ ಪಕ್ಕದವರು, ಇದು ಕಿಡ್ನಿಗೆ ಒಳ್ಳೇದು ಈ ಗಿಡ ಅಂತ. ನೋಡ್ತಾ ಇರ್ಬೋದು, ಇದೇ ಗಿಡ.
ನನಗೂ ಅಷ್ಟು ಐಡಿಯಾ ಇಲ್ಲ. ಒಂದು ಆಲೋವೆರಾ ಗಿಡ ಹಾಕ್ಕೊಂಡಿದ್ದೀನಿ ನಾನು. ಅಲ್ಲಲ್ಲೇ ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡೋದ್ರಿಂದ ಒಂದು ಗಿಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ತಿಂಡಿ ಪ್ರಿಪೇರ್ ಮಾಡಬೇಕು. ಆಲೇ ಒಂದು ಎಂಟು ಮುಕ್ಕಾಲು ಆಗಿರ್ಬೋದು ಅಂತ ಅಂದ್ಕೊತೀನಿ. ಅದಕ್ಕೆ ಕೆಳಗಡೆ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ನಾಲ್ಕು ಪಾಟ್ ಇಟ್ಕೊಂಡಿದ್ದೀವಿ. ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಅವಾಗ ತುಂಬಾ ಇಟ್ಕೊಂಡಿದ್ದೆ. ಈಗ ಒಂದು ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಒಂದು ಒಂದು ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಬಿಸಿಲೂ ಬರೋದ್ರಿಂದ ಒಂದು ಸ್ವಲ್ಪ ಒಣಗ್ತಾಯಿತ್ತು ಗಿಡ. ಇಲ್ಲಿ ನೋಡ್ತಾ ಇರ್ಬೋದು, ಕರಿಬೇವಿನ ಸೊಪ್ಪಾಗಿರ್ಬೋದು, ಮತ್ತು ಈ ಕಡೆ ದಾಸವಾಳ ಆಗಿರ್ಬೋದು, ಮತ್ತು ಇನ್ನೊಂದು ಗುಲಾಬಿ ಆಗಿರ್ಬೋದು, ಎಲ್ಲ ಒಣ ಹಾಕಿದ್ದೀನಿ. ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫಿಶ್ ಟ್ಯಾಂಕ್ ಇದೆ ಇಲ್ಲೊಂದು. ಅಲ್ಲಿಗೆ ಸರಿಯಾಗಿ ವೀಡಿಯೋ ಆಗಿಲ್ಲ ಅದು, ಈಗ ನೋಡ್ತಾ ಇದ್ದೀನಿ. ಅಲ್ಲಿಗೆ ಫುಡ್ ಹಾಕಿ ಅದನ್ನ ಮತ್ತೆ ಕ್ಲಿಯರ್ ಮಾಡಿ ಎಲ್ಲ ಫುಡ್ಡೆಲ್ಲ ಹಾಕಿದ್ಮೇಲೆ ನೋಡ್ತಾ ಇರ್ಬೋದು, ಮತ್ತೆ ಕೆಳಗಡೆ ಹೋಗ್ತಾ ಇದ್ದೀನಿ. ಇಲ್ಲೊಂದು ಮನಿ ಪ್ಲ್ಯಾಂಟ್ ಗಿಡ ಇಲ್ಲೆಲ್ಲ ತುಂಬಾ ಇತ್ತು. ಈಗೆಲ್ಲ ನಮ್ಮ ಮನೆಯವರೆಲ್ಲ ಎತ್ತಾಕ್ಬಿಟ್ಟಿದ್ದಾರೆ, ಎಲ್ಲ ಕ್ಲೀನಿಂಗ್ ಎಲ್ಲ ಹಿಂಸೆ ಅಂತ. ನೋಡ್ತಾ ಇರ್ಬೋದು ಆಲ್ರೆಡಿ ಎಷ್ಟು ಟೈಮು ಅಂತ. ನನಗೆ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಅಂತ ಅವರು ನಾಮಾವಳಿ ಬರೀತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಇನ್ನೂ ಟೈಮ್ ಇದೆಯಲ್ಲ ಇನ್ನೂ ಅಂತ ಅಂದ್ಬಿಟ್ಟು ಒಂದು ಒಂದು ಪೇಜ್ ಬರೆಯೋಣ ಅಂತ ಅಂದ್ಬಿಟ್ಟು ಕುತ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಪೇಜೆಲ್ಲ ಬರೆದು ಇಟ್ಬಿಟ್ಟು ಆಮೇಲೆ ತಿಂಡಿ ಮಾಡೋದ, ಸಿಂಪಲಾಗಿ ಇವತ್ತು ಉಪ್ಪಿಟ್ಟೆ ಮಾಡಿಬಿಡೋದ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಮಗಳೇನೆ ಅವಳೇ ರೆಡಿ ಆಗ್ತಾಯಿದ್ಲು. ಅವಳ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಪಾಪ ಎಲ್ಲ ಅವಳೇ ಬಟ್ಟೆ ಎಲ್ಲ ಹಾಕ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ನಮ್ಮಮ್ಮ ಇಷ್ಟೆಲ್ಲ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಅವಳೇನೆ ಎಲ್ಲ ರೆಡಿ ಆಗಿದ್ಲು. ಅಮ್ಮ ನೀವು ರ ಕುತ್ಕೊಂಡು ಬರೀರಿ, ನಾನು ರೆಡಿ ಆಗ್ತೀನಿ ಅಂತ ಅಂದ್ಲು. ತುಂಬ ಖುಷಿ ಆಯಿತು. ಈಗ ಬಂದು ಬರೀತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ಬರೆದಿದ್ದೀನಿ ಆಲೇ, ಒಂದು ಇಲ್ಲ ಅಂದರೂ ಒಂದು ಐದು ಸಾವಿರ ಮೇಲೆ ಬರೆದಿದ್ದೀನಿ. ಬರೆದ್ಬಿಟ್ಟು ಈಗ ಬಂದು ತಿಂಡಿ ಮಾಡಿ ಅವಳನ್ನ ತಿನ್ನಿಸಿ ಮತ್ತು ಅಲ್ಲೇ ಬರ್ತಾ ನೋಡ್ತಾ ಇರ್ಬೋದು, ಇದು ಹೂವು ಸಿಕ್ತು ಅಲ್ಲಿ, ಏನು ಎಕ್ಕದ ಗಿಡ ಹೂವು. ಅಲ್ಲಿ ಗಣಪತಿಗೆ ನಾಳೆ ಕೊಡೋಣ ಹಾರ ಮಾಡಿ ಅಂತ ಅಂದ್ಬಿಟ್ಟು ತೊಗೊಬಂದೆ. ಅದು ಪೋಣಿಸ್ಬೇಕೀಗ. ನೆಕ್ಸ್ಟು ತಿಂಡಿ ತಿನ್ಕೊಬಿಡೋದ, ಮತ್ತು ರಾಘವೇಂದ್ರ ಮಠಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ಉಪ್ಪಿಟ್ಟು ಮಾಡಿದ್ನಲ್ಲ ಅದನ್ನ ಹಾಕ್ಕೊಂಡು ತಿನ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ನೆಕ್ಸ್ಟು ಬಂದ್ವಿ ಇಲ್ಲಿ. ಗುರು ರಾಘವೇಂದ್ರ ನೋಡ್ತಾ ಇರ್ಬೋದು, ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವತ್ತು ವಿಶೇಷ ಅಲ್ವಾ, ಅದಕ್ಕೇ ನೋಡ್ತಾ ಇರ್ಬೋದು ಬೆಣ್ಣೆಯಲ್ಲೆಲ್ಲ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಹೋಗಿ ಒಂದು ಹತ್ತು ನಿಮಿಷ ಅಲ್ಲೆಲ್ಲ ಪ್ರದಕ್ಷಿಣೆ ಹಾಕಿ ಮತ್ತು ಅದ್ರ ಮೇಲ್ಗಡೆನೇ ಈ ವೆಂಕಟೇಶ್ವರ ದೇವರು ವಿಗ್ರಹ ಇದೆ, ಈ ಥರ ಮೂರ್ತಿ ಇದೆ. ಅಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿ ಅಲ್ಲೇ ಒಂದೆರಡು ಫೋಟೋ ಎಲ್ಲ ತೆಗೆಸ್ಕೊಂಡು ಒಂದು ಹತ್ತು ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ನೆಕ್ಸ್ಟು ಬಂದ್ವಿ ಮನೆ.